ಸಹಸ್ರ ಭುಜಬಲದವನೇಶನ ಕಾರ್ತವೀರ್ಯ ಇದ್ದಂದ. ಭುಜ ಫಲದಿ ಧರಣಿ ಬಲ ಭುಜ ಫಲದಿ, ಭುಜ ಫಲದಿ ಧರಣಿ ಬಲ ಗೆಲಿದೆನು. ಭುಜ ಫಲದಿ, ಭುಜ ಫಲದಿ ಧರಣಿ ಬಲ ಗೆಲಿದೆನು. ಧರಣಿ ಬಲ ಗೆಲಿದೆ ವಿಜಯ ಯಾತ್ರೆಯೋ ನಮ್ಮದಾಯಿತು, ವಿಜಯ ಯಾತ್ರೆಯು ನಮ್ಮದಾಯಿತು. ಸುಜನ ಮಾನಿತನಾದೆ ರಾಜ್ಯದಿ ಕೊರತೆ ಇಲ್ಲ. ಸುಜನ ಮಾನಿತನಾದೆ ರಾಜ್ಯದಿ ಕೊರತೆ ಇಲ್ಲ, ರಾಜ್ಯದಿ ಕೊರತೆ ಇಲ್ಲ. ಆ, ಆ, ಸುಜನ ಮಾನಿತನಾದಿ ರಾಜ್ಯದಿ ಕೊರತೆ ಇಲ್ಲ. ಆ, ಆ,
ಗುರುಭ್ಯೋ ನಮಃ. ಹರಮುನಿದರೆ ಗುರು ಕಾಯುವವ ಎನ್ನುವುದಕ್ಕೆ ಸಾಕ್ಷಿ ಈ ಕಾರ್ತವೀರ್ಯನ ಬದುಕೇ ಸಾಕ್ಷಿಯಾಗಿದೆ. ಒಂದು ಸಂದರ್ಭದಲ್ಲಿ ಕರವಿಹೀನನಾಗಿ ನಾನು ಹುಟ್ಟಿದವನಿದ್ದೇನೆ. ಕೃತವೀರ್ಯ ಹಾಗೂ ರಾಕಾವತಿಯ ದಂಪತಿಗೆ ಮಗನಾಗಿ ಕಾರ್ತವೀರ್ಯ ಎನ್ನುವ ಹೆಸರಿನಿಂದ ಈ ರೀತಿಯಾಗಿ ಪ್ರಕಟಗೊಳ್ಳಬೇಕು ಅಂತಾದ್ರೆ ಕರವಿಹೀನನಾದ ನನ್ನನ್ನು ನನ್ನ ತಾಯಿ ಗುರು ಸೇವೆಯನ್ನ ಮಾಡಿದ್ದು. ಕರೆದುಕೊಂಡು ಹೋಗಿ ಗುರುವಿನ ಪದ ಪದ್ಮವಲ್ಲಿಯೂ ಮಲಗಿಸುವುದರ ಮುಖೇನವಾಗಿ ಬಿಡದೆ ಗುರು ಸೇವೆಯನ್ನ ಮಾಡಿದ್ದರಿಂದ ಗುರು ದತ್ತಾತ್ರೇಯರ ಅನುಗ್ರಹ ಪೂರ್ವಕವಾಗಿ ಕರಗಳೇ ಇಲ್ಲದಿರುವ ನಾನು ಸಹಸ್ರ ಭುಜಬಲ ದೀಶನಾದೆ. ವರ್ತಮಾನ ಕಾಲಕ್ಕೆ ಮಾಹಿಷ್ಮತಿಯ ವಿಭುಪೀಠವನ್ನು ಏರಿ ತಂದೆಯವರ ಆಳ್ವಿಕೆಯಲ್ಲಿ ಯಾವುದೇ ರೀತಿಯಾದಂತ ಚ್ಯುತಿ ಬಾರದಿದ್ದ ರೀತಿಯಲ್ಲಿ ನಡೆದುಕೊಂಡು ಹೋಗಿದ್ದಾರೋ ಅದೇ ರೀತಿಯಾಗಿ ಅವರ ಆದರ್ಶವನ್ನೇ ಪರಿಪಾಲನೆ ಮಾಡುತ್ತಾ ಪ್ರಜೆಗಳೆಲ್ಲರೂ ನೆಮ್ಮದಿಯ ಬದುಕನ್ನ ಕಟ್ಟಿಕೊಳ್ಳುವ ಹಾಗೆ ವ್ಯವಸ್ಥಿತವಾದ ವ್ಯವಸ್ಥೆಯೊಂದನ್ನು ಮಾಡಿಕೊಟ್ಟವನಿದ್ದೇನೆ. ಅರಸನಾದವನು ಮಾಡಬೇಕಾದದ್ದು ದಂಡಯಾತ್ರೆ. ಹೋದೆ ಸಮಸ್ತ ಸೇನಾಮಂಡಲವನ್ನು ಕೂಡಿಕೊಂಡು ಅಖಂಡ ಭೂಮಂಡಲ ಸಂಚಾರಕ್ಕಾಗಿ ಹೊರಟು ನಿಂತವನು ನಾನು. ಕೆಲವು ಕಡೆ ದಿಗ್ವಿಜಯವನ್ನು ಮಾಡುವುದಕ್ಕೆ ಹೊರಟ ನನ್ನನ್ನು ಕೆಲವರೆಲ್ಲರೂ ಒಂದೊಂದು ರೀತಿಯಲ್ಲಿ ಹೊಗಳುವುದಕ್ಕೆ ಪ್ರಾರಂಭ ಮಾಡಿದರು. ಇನ್ನು ಕೆಲವರೆಲ್ಲರೂ ಮಲೆತು ನಿಲ್ಲುವುದಕ್ಕೆ ಪ್ರಾರಂಭ ಮಾಡಿದರು. ಆ ಮಲೆತು ನಿಂತ ಪಟುಭಟರನ್ನ, ಶರಣು ಬಂದಂತ ಅರಸು ಮಕ್ಕಳನ್ನ ನಾನು ಬರೆದದ್ದು ಹೇಗೆ ಗೊತ್ತುಂಟ?
ಅರಸರನು ಗೋಟ್ಟಿಸುತ್ತ
ಅರಸರನು
ಗೋಟ್ಟಿಸುತ್ತ ಸಂಗರ ಪರಾಕ್ರಮಿ ಬರಲು, ಸಂಗರ ಪರಾಕ್ರಮಿ ಬರಲು ಮಿಕ್ಕಿನ ಹರೆಯಧಿಪರು ಸಹಸ್ರ ಭುಜ ಬಲದವರೀಶನನು ಕಂಡು.
ಮಿಕ್ಕಿನ
ಧರೆಯಧಿಪರು ಸಹಸ್ರ ಭುಜ ಬಲದವರೀಶನನು ಕಂಡು. ಶರಣು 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 ಹೋಗುತ್ತ
ಅವರಲ್ಲ
ಶರಣು ಶರಣು ಹೋಗುತ್ತಲೇ
ಅಷ್ಟಕ್ಕೆ ಮುಗಿಲಿಲ್ಲ.
ಕಪ್ಪಗಾಣಿಗೆ ಸುರಿಯುತ್ತಿರೆ,
ಅವರಲ್ಲ.
ಕಪ್ಪಗಾಣಿಗೆ ಸುರಿಯುತ್ತಿರೆ, ಸುರಿಯುತ್ತಿರೆ,
ಆ,
ಅವರನ್ನೆಲ್ಲ ಮನ್ನಿಸುತ್ತ
ಮನ್ನಿಸಿದೆ, ಮನ್ನಿಸಿದೆ,
ಮನ್ನಿಸುತ್ತ
ಆ, ಮನ್ನಿಸಿದೆ.
ಮುಂದೆ ತರುತ್ತ
ಎಲ್ಲಿಗೆ ಬಂದದ್ದು?
ನರ್ಮದೆ ನದಿಯ ತೀರದಲ್ಲಿ ಹೊಯ್ಸಿದ ಗುಡಾರವನು. ಆ ಆ ಆ.
ದಂಡಯಾತ್ರೆಯನ್ನು ಕೈಗೆತ್ತಿಕೊಂಡೆ. ಕೆಲವು ನಾಡನ್ನ ಪ್ರವೇಶ ಮಾಡಿದೆ. ಹೋಗುವ ನಮ್ಮ ವೇಗವನ್ನು ಕಂಡು, ಅದಲ್ಲ ತನ್ನ ವಿಶೇಷತೆಯನ್ನು ಕಂಡ ಕೆಲವು ಅರಸು ಮಕ್ಕಳೆಲ್ಲರೂ ಶರಣು ಬರುವುದಕ್ಕೆ ಪ್ರಾರಂಭ ಮಾಡಿದರು.
ಹಾ
ಶರಣು ಬಂದವರನ್ನ ಕರುಣೆಯಿಂದ ಮನ್ನಿಸಿದೆ. ಅವರು ಪದಕಮಲಕ್ಕೆ ಸುರಿದ ಕಪ್ಪ ಕಾಣಿಕೆಯನ್ನ ಸ್ವೀಕರಿಸಿದೆ.
ಹಾ
ಸದಾಕಾಲ ಕಾರ್ತವೀರ್ಯನ ರಕ್ಷೆ ಎನ್ನುವುದು ನಿಮಗೆ ಇದ್ದೇ ಇರ್ತದೆ ಎನ್ನುವ ಹಾಗೆ ಹೇಳಿದೆ.
ಹಾ
ಯಾವತ್ತೂ ನನ್ನ ರಕ್ಷಾ ಕವಚದಿಂದ ವಂಚಿತರಾಗಬೇಕಾದ ಪರಿಸ್ಥಿತಿ ನಿಮಗೆ ಬರುವುದಿಲ್ಲ. ಎಂಥ ಸಮಯ ಸಂದರ್ಭಗಳೇ ಬರಲಿ, ರಕ್ಷಣೆಯನ್ನು ನಾನು ಕೊಡ್ತೇನೆ ಎನ್ನುವಾಗ ವಿಶ್ವಾಸದ ಮಾತನ್ನಾಡಿದೆ.
ಹಾ ಹಾ
ಇನ್ನು ಕೆಲವರು ನನ್ನ ಹೆಸರನ್ನ ಕೇಳಿದವರು ಮಲೆತು ನಿಲ್ಲಬೇಕೆನ್ನುವ ಕಾರಣಕ್ಕಾಗಿ ಸಹಸ್ರ ಭುಜಬಲದೀಶನಾದ ನನ್ನನ್ನ ಕೆಣಕುವುದಕ್ಕೆ ಮುಂದಾದರು. ಅಂತ ಮಂಡಲಾಧಿಪರನ್ನ ಗೋಳುಗುಟ್ಟಿಸಿ ಅವರ ಮಂಡೆಯನ್ನು ಮೆಟ್ಟಿ ಬಲಾತ್ಕಾರ ಪೂರ್ವಕವಾಗಿ ಕಪ್ಪವನ್ನು ಸೂರೆಗೊಂಡವರಿದ್ದೇನೆ.
ಹಾ ಹೋ
ಬೇಕು ಬೇಕಾದ ರೀತಿಯಲ್ಲಿ ಅಸ್ತು ಮುದ್ರಿಕೆಯನ್ನವರಿಗೆ ಒತ್ತುವುದರ ತದ್ರೀತಿಯಲ್ಲಿ ಅಲ್ಲಿಂದ ಬೀಳ್ಕೊಂಡವನಿದ್ದೇನೆ.
ಹಾ ಹಾ
ಸೇನೆಯವರೆಲ್ಲರೂ ನನ್ನನ್ನು ಹಿಂಬಾಲಿಸಿದ್ರು. ಬರುತ್ತಾ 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 ಬಂದದ್ದೆಲ್ಲಿಗೆ ಕೇಳಿದ್ರೆ, ಇದು ನರ್ಮದಾ ನದಿಯ ತೀರ.
ಹಾ ಹಾ ಹಾ
ಇಲ್ಲಿಗೆ ಬಂದು ನಿಂತಿದ್ದೇನೆ.
ಹಾ
ಸೇನೆಯವರೆಲ್ಲರಿಗೂ ವಿಶ್ರಾಂತಿಯನ್ನು ಪಡೆಯುವುದಕ್ಕೆ ಹೇಳಿದ್ದೇನೆ.
ಹಾ
ಎಲ್ಲರೂ ಅಲ್ಲಲ್ಲಿ ವಿಶ್ರಾಂತಿಯನ್ನು ಹೊಂದುತ್ತಾ ಇದ್ದಾರೆ. ಹಾಗಂತ ಇಲ್ಲಿಗೆ ಬಂದ ನನ್ನ ಮನಸ್ಸೆನ್ನುವುದು ಬದಲಾವಣೆ ಆಗುವುದಕ್ಕೆ ಪ್ರಾರಂಭವಾಗುತ್ತಾ ಉಂಟು.
ಓಹೋ
ಕಂಡದ್ದು ನರ್ಮದೆಯ ನದಿಯನ್ನ ಮಾತ್ರ ಅಲ್ಲ, ಸುತ್ತಮುತ್ತಲೂ ಬೆಳೆದು ನಿಂತ ವಿಶಾಲವಾದ ವೃಕ್ಷವನ್ನು ಕಂಡೆ.
ಹಾ ಹಾ
ಆ ವೃಕ್ಷದಲ್ಲಿ ಬಹಳಷ್ಟು ವಿಶೇಷತೆಗಳನ್ನು ಕಾಣ್ತಾ ಇದ್ದೇನೆ. ಪಕ್ಷಿಗಳ ಕಲರವ, ಹೆಚ್ಚೇನು ಪ್ರಕೃತಿ ದೇವಿಯ ಹಸಿರು ಉಡುಗೆಯನ್ನು ತೊಟ್ಟು ವಿಜೃಂಭಿಸುತ್ತಾ ಇದ್ದಾಳೆ.
ಹಾ ಹಾ
ಈ ರೀತಿಯಾದಂಥ ವಿಶೇಷ ಪ್ರಭೆ, ಅದೇ ರೀತಿ ವಿಶೇಷವಾದ ರೀತಿಯಲ್ಲಿ ದೃಶ್ಯವನ್ನು ಕಾಣಬೇಕೆನ್ನುವಾಗ ಹಂಬಲಿಸುವ ನನ್ನ ಮನಸ್ಸು. ಹಾಗಾದ್ರೆ ಈ ಕಾಲಕ್ಕೆ ಹೊಸ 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 ಮನಸ್ಸಿನಲ್ಲಿ ಭಾವನೆಗಳು ಮೊಳಕೆ ಒಡೆಯುತ್ತಾ ಇದೆ ಅಂತ ಆದರೆ ಇದು ಯಾವ ಕಾಲ?
ಮನಸೆಳೆವ ಮಧುಮಾಸ ಮನಸೆಳೆವ ಮನಸೆಳೆವ ಮಧುಮಾಸ ಮಧುಮಾಸ ಮನಸೆಳೆವ ಮನಸೆಳೆವ ಮಧುಮಾಸ ಮಧುಮಾಸ ಮನಸೆಳೆವ ಮಧುಮಾಸ ಮಧುಮಾಸ ತನಿಸಬಾವಿದೆ ಸೊಬಗ ಏಕಿಸೆ ವಸುದೆಯ ತನಿಸಬಾವಿದೆ ಸೊಬಗ ಈಕಿಸೆ ಸೊಬಗ ಈಕಿಸೆ ಸೊಬಗ ಈಕಿಸೆ. ಹೋಗುವೆನು ಅಬಲ ಮಣಿಯರೋಡನೆ ಘನತೆಯು ಘನತೆಯು ಹೋಗುವೆನು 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 ಅಬಲ ಮಣಿಯರೊಡನೆ ಅಬಲ ಮಣಿಯರೊಡನೆ. ಹೋಗುವೆನು ಅಬಲ ಮಣಿಯರೊಡನೆ ಅಬಲ ಮಣಿಯರೊಡನೆ. ಆ
ಹಾಗಾದ್ರೆ ರಮಣೀಯವಾಗಿ.
ನರ್ಮದಾ ನದಿ ಮಾತ್ರ ಕಂಗೊಳಿಸುವುದಲ್ಲ, ಸಸ್ಯಗಳು ವಿಶೇಷ ರೀತಿಯಲ್ಲಿ ಒಂದೊಂದು ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಾದ ಸೌಂದರ್ಯವನ್ನು ಹೊರಹೊಮ್ಮುತ್ತಾ ಇದೆ.
ಹಾ ಹಾ
ಮಾಮರಗಳೆಲ್ಲ ಚಿಗುರು ನಿಂತಿದೆ. ಆ ಕಡೆ ನೋಡಿದ್ರೆ ಕೆಲವೊಂದು ಮರಗಳು ಹೂವನ್ನ ಬಿಡುವುದಕ್ಕೆ ಪ್ರಾರಂಭ ಮಾಡಿದ್ದಾವೆ.
ಓ
ಚಿಗುರೆಲೆಯನ್ನ ಉಂಡಂತ ಕೋಗಿಲೆಗಳು ಸುಶ್ಯಾವ್ಯವಾಗಿ ಹಾಡನ್ನು ಹಾಡ್ತಾ ಇದ್ದಾವೆ.
ಹಾ ಹಾ
ಹಾಗಾದ್ರೆ ಈ ರೀತಿಯಾಗಿ ಪ್ರಕೃತಿ ದೇವಿ ರಮಣೀಯವಾಗಿ ಕಂಗೊಳಿಸುತ್ತಾ ಇದ್ದಾಳೆ ಅಂತಾದ್ರೆ, ರಮಣೀಯವಾಗಿ ಕಂಗೊಳಿಸುವ ಪ್ರಕೃತಿ ದೇವಿಯಲ್ಲಿ ಕಾಣಸಿಗುವ ಕೆಲವಷ್ಟು ವಿಶೇಷತೆಗಳನ್ನ, ಕೆಲವಷ್ಟು ವಿಶೇಷಗಳನ್ನ ಮೂಕ ಪ್ರಾಣಿ ಪಕ್ಷಿಗಳೇ ಬಳಸಿಕೊಂಡು ನೆಮ್ಮದಿಯನ್ನ ಕಾಣ್ತಾ ಇದ್ದಾವೆ, ಸಂತೋಷವನ್ನು ಅನುಭವಿಸುತ್ತಾ ಇದ್ದಾವೆ.
ಹಾ ಹಾ ಹಾ
ಅಂತ ಪ್ರಾಣಿ ಪಕ್ಷಿಗಳೇ ವನದಲ್ಲಿ ದೊರಕುವ ವಿಶೇಷ ರೀತಿಯಾದಂಥ ಸೌಂದರ್ಯವನ್ನ ತಾವು ಸಂತೋಷ ಪಡಿಸುವುದರ ಮುಖೇನವಾಗಿ ಆನಂದವನ್ನು ಹೊಂದುತ್ತಾ ಇದ್ದಾವೆ ಅಂತಾದ್ರೆ, ಮನುಷ್ಯನಾದ ನಾವು ಅದನ್ನ ಸದುಪಯೋಗ ಮಾಡಿಕೊಳ್ಳದಿದ್ದರೆ ನಮ್ಮಷ್ಟು ಹೆಡ್ಡರು ಮೂರ್ಖರು ಬೇರೆ ಯಾರೂ ಇಲ್ಲ ಅಂತ ಆಗ್ತದೆ.
ಹಾ ಹಾ ಹಾ
ಹಾಗಾದ್ರೆ ವಸಂತ ಕಾಲದಲ್ಲಿ ರಮಣೀಯವಾಗಿ ಕಾಣುವಂತ ವನದೇವತೆಯನ್ನ ನೋಡಿ ಕಣ್ತುಂಬಿಸಬೇಕೆನ್ನುವ ಹಾಗೆ ಆಸೆ. ವಿಶೇಷವಾಗಿ ಹರಿಯುವ ನರ್ಮದಾ ನದಿಗೆ ಇಳಿದು ಜಲಕ್ರೀಡೆಯನ್ನ ಪೂರೈಸಬೇಕೆನ್ನುವ ಹಂಬಲ ಆಗ್ತಾ ಉಂಟು. ಇದು ಸರಿಯಾದ ಸಮಯ ಹೌದು. ಹಾಗಂತ ಈ ಸಮಯದಲ್ಲಿ ವನವಿಹಾರವೋ ಜಲಕ್ರೀಡೆಯೋ ನಾವಂದುಕೊಂಡ ಹಾಗೆ ಸಾಂಗವಾಗಿ ಸಾಗಬೇಕು ಅಂತಾದ್ರೆ ನಮಗೆ ಅನುಕೂಲಕ್ಕೆ ಬೇಕು.
ಹಾ ಹಾ ಹಾ
ಹೌದಪ್ಪ, ನಮ್ಮ ಅನುಕೂಲಕ್ಕೆ ತಕ್ಕ ಸ್ತ್ರೀಯರು ಬೇಕು.
ಬೇಕು.
ಅಬಲಾಮಣಿಯರ ಅಗತ್ಯ ಉಂಟು.
ಹೌದಪ್ಪ.
ಅಬಲಾಮಣಿಯರು ಅಕ್ಕಪಕ್ಕದಲ್ಲಿ ಇದ್ದರೆ ಆ ವನವಿಹಾರ ಜಲಕ್ರೀಡೆ ಚಂದ ಆದಷ್ಟು ಬೇರೆ ಯಾವುದೂ ಆಗುವುದಿಲ್ಲ.
ಹಾ ಓ ಹೌದೇ?
ಹೌದು. ಹಾಗಾದ್ರೆ ಅಬಲಾವಾರ ಇದ್ದದೆಲ್ಲಿ? ಅವರೆಲ್ಲ ನಮ್ಮ ಅರಮನೆಯಲ್ಲಿ ಇದ್ದದ್ದು. ಈಗ ನಾನಿದ್ದದ್ದು ಇಲ್ಲಿ. ಹಾಗಾದ್ರೆ ಏನು ಮಾಡುವುದು?
ಹಾ ಏನು?
ಒಂದು ಕೆಲಸ ಮಾಡೋಣ. ನಮ್ಮ ಜೊತೆಗೆ ನಾನು ಹೇಳಿದ ಕೆಲಸವನ್ನ ಎಷ್ಟೊತ್ತಿಗೂ ಮಾಡುವ.
ಹಾ ಹೌದಾ?
ಹಾ, ರಾಜ ನಿಷ್ಠ ಸೇವಕರೊಬ್ಬ ಇದ್ದಾನೆ.
ಹಾ ಹಾ
ಹೌದೌದು, ಸೇವಕ ಎನ್ನುವಾಗೆ ಕಂಡದ್ದಲ್ಲ ಅವನನ್ನು, ನಮ್ಮ ಬಹಳ ಆಪ್ತ ಎನ್ನುವ ರೀತಿಯಲ್ಲಿ ಕಂಡದ್ದು.
ಹಾ ಹೌದಪ್ಪ.
ಹಾ, ಅವನಿಗೆ ವಿಷಯವನ್ನಾರುಹಿ ಅಬಲಾಮಣಿಯರನ್ನ ಕರೆಸಿಕೊಳ್ಬೇಕು.
ಹಾ
ಯಾರಲ್ಲಿ? ಸೇವಕ.
ನಮೋ ನಮ ನಮೋ ನಮ.
ಒಳ್ಳೆಯದಾಗಲಿ, ಅರೆಗಳಿಗೆ ನಿಲ್ಲಬೇಡ, ಹೊರಡು ಇಲ್ಲಿಂದ.
ಹ ಹ
ಎಂತದ್ದು ಹೊರಟದ್ದೇ ಹೊರಡು ಅಂತ ಹೇಳಿದ್ರೆ ಹೊತ್ತಣಿರುವುದಾ?
ಮತ್ತೆ
ಹ
ಆಳುವ ಅರಸರು ನೀವು, ಆಳು ನಾನು, ಆಳಾದ ನಾನು.
ಹ ಹ ಹ
ನಿಮ್ಮಲ್ಲಿ ಎಲ್ಲಿಗೆ ಅಂತ ಕೇಳಿದ್ರೆ ನೀವಿರುವಾಗಲೂ ನಾ ಅಧಿಕ ಪ್ರಸಂಗ ಮಾಡಿದಾಗ
ಹ
ಹಾ
ಅದರರ್ಥ ಎಂತದ್ದು? ನಾನೇ ಅಧಿಕ ಪ್ರಸಂಗಿ ಅಂತ ಮತ್ತೆಂತ?
ಇಲ್ಲಪ್ಪ, ನಿಮ್ಮ ಎದುರಿಗೆ ನಾ ಮಾಡೋದು ಸರಿಯಲ್ಲ ಅಂತ.
ಹಿಂದ್ಗಡೆಯಿಂದ ಅದನ್ನೇ ಮಾಡುವುದು ನೀನು. ನೀ ಮತ್ತೆ ಪ್ರತ್ಯೇಕವಾಗಿ ಮಾಡಬೇಕೇನ?
ಅಂದ್ರೆ ನಾ ಮೊದಲೇ ಅಧಿಕ ಪ್ರಸಂಗ ಅಂತ ತೀರ್ಮಾನವಾ?
ನೀನು ಮಾತ್ರ ಅಲ್ವಾ, ನಿಮ್ಮ ಸಾಲೆ ಅಂತದಲ್ವೇನ?
ಅದು ಒಂದೌದು, ನಮ್ಮ ಸಾಲಿನವರು ಎಲ್ಲ ಅಧಿಕ ಪ್ರಸಂಗಿಗಳೇ.
ಅವರವರೊಳಗೆ ಆಗುವುದಿಲ್ಲ ಅಷ್ಟು ಅಧಿಕ ಪ್ರಸಂಗಿಗಳು.
ಅಯ್ಯಪ್ಪ, ನಾನು ನಮ್ಮೂರಲ್ಲಿ ಮತ್ತೊಬ್ಬಿದ್ದ, ಪೂರ್ತಿ ಬಿದ್ದೋದವ.
ಅವನಿಗಿಂತ ಹೆಚ್ಚಿರ್ಬೇಕು.
ಓ, ಆದ್ರೆ ಒಂದು ಸಮಾಧಾನ, ನಮ್ಮ ಸಾಲಿನವ್ರು ಇಲ್ದೆ ಹೋದ್ರೆ ನಿಮ್ಮ ಆಟ ನಡೆಯುವುದಿಲ್ಲಲ್ಲ.
ಏನು? ಖಂಡಿತವಾಗಿ ಹೌದು. ನಮ್ಮ ಆಟ ಒಳ್ಳೇದಾಗಬೇಕು ಅಂತ ಆದ್ರೆ ನಿಮ್ಮ ಸಾಲಿನವರು ಬೇಕು, ಅದರಲ್ಲಿಯೂ ನೀನು ಬೇಕು ಪ್ರಮುಖವಾಗಿ.
ಹೌದು. ಇದು ಒಡೆಯ,
ಎಲ್ಲಿಗಂತ ಕೇಳ್ಬೇಕು, ಈಗ ಕೇಳು.
ಎಲ್ಲಿಗೆ?
ನಮ್ಮ ಅರಮನೆಗೆ ಹೋಗ್ಬೇಕು,
ನೀವಿಲ್ಲಿರುವಾಗ ನಾನು ಅಲ್ಲಿ, ಕಾರಣ?
ಹೋಗಬೇಕು. ಇದು ಕಾಲ ಯಾವುದು ಗೊತ್ತುಂಟಾ?
ಹಾ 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 ಮಧುಮಾಸ.
ಹೌದು, ಮಧುಮಾಸ, ವಸಂತ ಕಾಲ, ಮನೆ ಸೆಳೆವ ಮಧುಮಾಸ.
ಹ
ಈ ಮಧುಮಾಸದಲ್ಲಿ ವನವಿಹಾರ ಜಲಕ್ರೀಡೆ ಮಾಡಬೇಕೆನ್ನುವ ಆಸೆ ನನಗಾಯಿತು.
ಹ
ಹಾಗಾಗಿ ನಿನ್ನನ್ನು ಕರೆದೆ ನೋಡು.
ಓ,
ಹೌದು, ಈ ಕಾಲದಲ್ಲಿ
ಇದು ನಾನು ಹೀಗೆ ಬರುವುದಾ, ಸೀರೆ ಉಟ್ಕೊ ಬರುವುದಾ?
ಯಾಕ
ಅಲ್ಲ, ನಿಮ್ಮೊಟ್ಟಿಗೆ ಜಲಕ್ರೀಡೆಗೆ.
ನಿನ್ನನ್ನ ಜಲಕ್ರೀಡೆ, ನಾನು ಏನಂತ ಜಲಕ್ರೀಡೆ ಆಡೋದು?
ಅಲ್ಲ, ನಿಮ್ಮೊಟ್ಟಿಗೆ ನಾ ಬರ್ಬೇಕು ಅಂತ ಆದ್ರೆ ಸೀರೆ ಉಟ್ಕೊಂಡು ಬರ್ಬೇಕು.
ಏನ್ ನಾನಷ್ಟು ಬರಗಟ್ಟವ? ಈ ಗಂಡಸರಿಗೆಲ್ಲ ಸೀರೆ ಉಡ್ಸ್ಕೊಂಡು ಹೋಗಿ ಜಲಕ್ರೀಡೆ ಆಡುವಷ್ಟು ಬರಗಟ್ಟವನ ನಾನು?
ಮತ್ತೆ ಈ ಪ್ರದೇಶದಲ್ಲಿ ನಮ್ ಬಿಟ್ರೆ ಮತ್ತೆ ನಿಮ್ಗೆ ಮತ್ತೆ ಯಾರು ಸಿಕ್ತು
ಬಾರಿಸ್ತೇನೆ ನೋಡ. ಈ ಪ್ರದೇಶಕ್ಕೆ ನೀನು ಜಲಕ್ರೀಡೆ ಬರ್ಬೇಕಂತ ಹೇಳಿದ್ದಲ್ಲ ನಾನು.
ಮತ್ತೆ?
ನೀನು ಅರಮನೆಗೆ ಹೋಗ್ಬೇಕಂತ ಹೇಳಿದ್ಯಾಕೆ?
ಯಾಕೆ?
ಅರಮನೆಯಲ್ಲಿ ನನ್ನ ಅನುಕೂಲಕ್ಕೆ ಇರುವ ಅನುಕೂಲ ನಾರ್ಯರಿದ್ದಾರೆ, ಸಖಿವೃಂದದವರಿದ್ದಾರೆ.
ಅಲ್ಲಿದ್ದಾರೆ.
ಹೌದಪ್ಪ, ಅವರನ್ನ ಹೋಗಿ ನೀನು ಕರೆದುಕೊಂಡು ಬರಬೇಕು.
ಹ, ಯಾರನ್ನ?
ಸಖಿಯರನ್ನ, ಹೆಣ್ಮಕ್ಕಳನ್ನ.
ಹೆಣ್ಮಕ್ಕಳನ್ನ. ಸ್ವಲ್ಪ ಸುಮ್ಮನಿರಿ. ಹೆಣ್ಣು ಮಕ್ಕಳನ್ನು ಒಂದುಗೂಡಿಸುವುದು ಒಂದೇ, ಕಪ್ಪೆ ತುಲಾಭಾರ ಮಾಡುವುದು ಒಂದೇ.
ಅಷ್ಟು ಕಷ್ಟವೇನಾ?
ಕಷ್ಟ ಅಂತಲ್ಲ, ಕಪ್ಪೆ ತುಲಾಭಾರ ಮಾಡುವುದು ಹೇಗೆ ಅಂತ ಯೋಚನೆ ಮಾಡಿದ್ದೇನೆ.
ಗೊತ್ತುಂಟ ನಿನಗದು?
ನಮ್ಮ ಕುಟುಂಬದವ್ರು ಮಾಡಿದ್ದಿಲ್ಲ, ಕಲ್ಪನೆ ಮಾಡ್ಕೊಂಡಿದ್ದೆ.
ಹೇಗೋ?
ತಕ್ಕಡಿಯನ್ನು ತೆಗೆದುಕೊಂಡು ಒಂದು ಕಪ್ಪೆ ಹಿಡಿದು ಈಚೆ ಹಿಡಿದು ಮತ್ತೊಂದು ಕಪ್ಪೆ ಕೈ ಹಾಕುದ್ರೊಳಗೆ ಈ ಕಪ್ಪೆ ಪುಸುಕ್ಕ ಹಾರಾಯ್ತು.
ಹ್ಮ್ ಹ್ಮ್
ಇದು ಹಾಗೆ ಕಮಲಕ್ಕ ನೀನು ಇಲ್ಲಿ ಬಂದು ನಿಲ್ಸಿ ಜಲಜಕ್ಕನ ಮನೆಗೆ ಹೋಗುದ್ರೊಳಗೆ ಕಮಲಕ್ಕ ಸರೋಜಕ್ಕನ ಮನೆಗೆ ಹೋಗಿ ಹೇಳಾಯ್ತು.
ಹ್ಮ್ ಹಾ, ಏನಂತ?
ಹಾಗೆ ಈ ವರ್ಷದ್ದೆಲ್ಲ ಬಂತೇನೆ,
ಯಾವುದು?
ಯಾವುದು ಅಂತಿಲ್ಲ, ಅವ್ರವ್ರವ್ರೊಳಗೆ ಎಲ್ಲ ಬಂತ,
ಹೌದೌದು ಹೌದೌದಪ್ಪ, ಎಲ್ಲ ಬಂತ? ಈ ಉಚಿತವಾಗಿ ದೊರೆಗಳೆಲ್ಲ ಮನೆ ಮನೆಗೆ ಕೊಡ್ತಾ ಇದ್ದಾರಲ್ಲ, ಬಂತ ಅಂತ ಕೇಳು.
ಅದೆಲ್ಲ ಬಂತ. ಕಲ್ಲು ನೆಲ್ಲು ಜಾಸ್ತಿ ಅಂತ ಹೇಳುದು,
ಹಾಗೆ ಅಲ್ವೇನ, ಯಾವುದು ಉಚಿತವಾಗಿ ಸಿಗ್ತದೋ ದೋಷವೇ ಹುಡುಕುವುದು ಮತ್ತೆ ಅಲ್ವಾ?
ಅದ್ರಲ್ಲಿ ಇರುವುದೇ ಅದು. ಹೌದು.
ಆದ್ರೆ ಎಂತ ಕಪ್ಪೆ ತುಲಭಾರ ಮಾಡುವ ಪರಿಸ್ಥಿತಿಯು ಹೆಣ್ಣು ಮಕ್ಕಳನ್ನ ಒಂದುಗೂಡಿಸುವಲ್ಲಿದ್ದರು ಅದರಲ್ಲಿ ನೀನು ಸಮರ್ಥ ಎನ್ನುವುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ.
ಹ ಹ ವಿಶ್ವಾಸೋ ಫಲದಾಯಕ.
ಖಂಡಿತವಾಗಿ ಹೌದು, ವಿಶ್ವಾಸ ಇಟ್ಟಿದ್ದೇನೆ.
ಹ ಹ ವಿಶ್ವಾಸದಿಂದಲೇ ಹೋಗ್ತೇನೆ.
ಹಾಗಾಗಿ ಆದಷ್ಟು ಬೇಗ ಹೋಗು, ಹೋಗಿ ಕರೆದುಕೊಂಡು ಬರಬೇಕು. ಹೌದಾ?
ಆದೀತು.
ವಿಶ್ವಾಸದಿಂದಲೇ ಹೋಗಿ, ಆ ವಿಶ್ವಾಸ ಫಲ ಕೊಡ್ತದೆ.
ಹ ಆದೀತು.
ಅವರನ್ನ ಕರೆದುಕೊಂಡು ಬಾ, ಬೇಗ ಹೋಗಿ.
ನಿಮ್ಮ ಶ್ರಾದ್ದದಲ್ಲಿ ಹೊಂಟೆ.
ಕೆಲವೊಂದು ಸ್ವಲ್ಪ ಹೊತ್ತಾದ್ಮೇಲೆ ಯೋಚನೆ ಆಗೋದು ನನಗೆ. ನೀ ಪಟಕ್ ಪಟಕ್ಕನೆ ಹೇಳಿಬಿಟ್ಟೆ. ಯಾವುದರಲ್ಲಿ ಹೋಗ್ತೇನೆ ಅಂತ ಹೇಳಿದೆ?
ನಿಮಿಷ ಅರ್ಧ.
ನೀನು ಬಿಟ್ಟರೆ ನೀನು ಯಾವ ಶ್ರಾದ್ದ ಬೇಕಾದ್ರೂ ಮಾಡ್ತೀಯ ನೀನು. ನಿಮಿಷಾರ್ಧದಲ್ಲಿ.
ಅದ್ರಲ್ಲೇ.
ಅಷ್ಟು ಬೇಗ.
ಹಾ, ಅದ್ರಲ್ಲಿ ಹೋಗ್ಬೇಕು, ಹೋಗ್ಬೇಕು.